ಅವ್ನು ಕೇಳಿರಂತೆ, ಅಯ್ಯ ಇಲ್ಲೇನು ನೋಡ್ತಿದೀಯಾ, ಅಲ್ಲಿ ವೇದಿಕೆ ಅಲ್ಲಿಗೆ ಹೋಗಯ್ಯ, ಇಲ್ಲಿ ಯಾಕೆ ಅಂತ ಕೇಳಿರಂತೆ. ಅವನಿಗೆ ಅಂತ ಹುಡುಗ ಯಾರ ಭಿಕ್ಷಕ್ಕೆ ಬಂದಿದೆ, ಯಾ ಆಚೆ ಹೋಗಯ್ಯ ಅಂತಂದ್ಯಾನೆ. ಇಲ್ಲೇ ನೋಡ್ತೀಯ, ಅಲ್ಲಿ ಹೋಗಯ್ಯ ಅಂತಂತೆ. ಅವನು ಬಾಲ್ ತೆಕ್ಕೊಂಡು ಇಳಿಸ್ತಾ ಹೋಗಿ ದೇವಸ್ಥಾನ ಹತ್ರ ಕಾಣ್ತಲ್ಲ ವೇದಿಕೆ ಎಲ್ಲ ಇಳಿ ಹೋಗ್ತಾನೆ.
ಪಂಚಲ್ಲಿ ಏನೂ ಇರ್ತಿರಲಿಲ್ಲ, ಅದೇನು ಹೀಗಂದಾಕ್ಷ ಅದೇನು ಕೈ ಹಣ ಬರ್ತಾಯಿತ್ತು. ಅದನ್ನು ಅವ್ರು ಕೊಟ್ಟಿದ್ದಂಟು ಹೌದು, ಅದನ್ನು ಅವ್ರು ತೆಗೆದಿಟ್ಕೊಂಡು ದೇವ್ರ ಮೇಲೆ ಇಟ್ಕೊಂಡು ನಮಗೆ ಅದರಿಂದ ಉದ್ಧಾರ ಆಗಿದ್ದೀವಿ, ನಾವು ಬೇಕಾದಷ್ಟು ಅನುಕೂಲ ಆಗಿದೆ ಅಂತಂದು.
ಗುರುನಾಥರು ಮುಕ್ತರಾಗಿ ಒಂದು 2-3 ವರ್ಷ ಕಳೆದಿತ್ತು. ನಮ್ಮ ನೆಂಟರು ಅವರು ಗಂಡಸರು ಗುರುನಾಥ ಮನೆಗೆ ಆಗಾಗ ಇನ್ನು ಮನೇಲಿ ತೊಂದರೆ ತಾಪತ್ರ ಹೇಳಿದಾಗ ಅವ್ರಿಗೆ ಗುರುನಾಥದ ಸಂಪರ್ಕ ಇತ್ತು ಅವ್ರಿಗೆ, ರೆಗ್ಯುಲರ್ ಇಲ್ಲದವರು ಸಂಪರ್ಕ ಇತ್ತು ಅವ್ರಿಗೆ. ಅವರು ಆ ಅಕ್ಕ ತಂಗಿರು ಅವ್ರಿಗೇನು ಸಂಪರ್ಕ ಇಲ್ಲ, ಗುರುನಾಥ ಸಂಪರ್ಕ ಇಲ್ಲ, ಅವ್ರು ನೋಡಿದ್ರು ಇಲ್ಲ, ನೋಡಿಲ್ಲ, ಬೆಂಗಳೂರಿನ ಕಡೆ ಇದ್ದರು ಅವ್ರಿಗೆ ಗೊತ್ತೂ ಇಲ್ಲ. ಇವರಿಗೆ ಸಂಪರ್ಕ ಇತ್ತು. ಇವರೇ ಮಾಡಿರೋ ಅಕ್ಕ ತಂಗಿ ಅವರ ನಮ್ಮ ನೆಂಟರ ಅಕ್ಕ ತಂಗಿ ಎಲ್ಲ ಸೇರ್ಕೊಂಡು ಬೆಲಗೂರಿಗೆ ಹೋದರು. ಬೆಲಗೂರಿಗೆ ಹೋಗಿ ಬಿಂದು ಮಾಧವ ಸ್ವಾಮಿಗಳ ದರ್ಶನವಾಯಿತು. ದರ್ಶನವಾಗಿ ಅದೇ ರೂಟಲ್ಲಿ ವೇದಿಕೆ ಇದೆಯಲ್ಲ ಕೃಷ್ಣ ವೇದಿಕೆ, ಆ ರೂಟಲ್ಲೇ ಹೋಗಬೇಕು ಮುಂದಕ್ಕೆ ಹುಳಿಯಾದ ಮೇಲೆ ಹೋಗಿದ್ದಾರೆ. ಅಲ್ಲಿಗೆ ಪಾಸ್ ಆಗ್ತಿದೆ ವೇದಿಕೆ. ಅವರು ವೇದಿಕೆ ಮಾಡಿದ್ರು ಗೊತ್ತಿಲ್ಲ, ನಮ್ಮ ನೆಂಟರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಆಮೇಲೆ ಆ ಕೆರೆ ಏರಿ ಮೇಲೆ ಕಾರ್ ನಿಂತ್ಕೊಂಡು ಯಾರಿಗೋ ಬಹಿರ್ದೇಶಿಗೆ ಹೋಗ್ಬೇಕಾಯ್ತು, ಕಾರ್ ನಿಲ್ಲಿಸಿರು. ನಿಲ್ಲಿಸಿ ಎಲ್ಲೆಲ್ಲ ಹೋದರು ದೂರಕ್ಕೆ. ಆ ಡ್ರೈವರು ಚಿಕ್ಕಮಗಳೂರು ಹುಡುಗ ಇನ್ನುವೆ ಆಗಿನ್ನುವೆ, ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ರಂತ ಅವನಿಗೆ. ಅವನು ಗುರುನಾಥರು ಚಿಕ್ಕಮಗಳೂರಿದ್ದು, ಗುರುನಾಥ ಸಂಪರ್ಕನೇ ಇಲ್ಲ. ಗುರುನಾಥರು ಸೇಮ್ ಗುರುನಾಥರೇ ಗಡ್ಡೆ ಬಿಟ್ಕೊಂಡು ಒಂದು ಲುಂಗಿ ಉಟ್ಕೊಂಡು ಸಣ್ಣ ಟವಲ್ ಉಟ್ಕೊಂಡು ಬಂದು ಅವ್ನು ಕೇಳಿರಂತೆ, ಅಯ್ಯ ಇಲ್ಲೇನು ನೋಡ್ತಿದೀಯಾ, ಅಲ್ಲಿ ವೇದಿಕೆ ಅಲ್ಲಿಗೆ ಹೋಗಯ್ಯ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಕೇಳಿರಂತೆ. ಅವನಿಗೆ ಅಂತ ಹುಡುಗ ಯಾರ ಭಿಕ್ಷಕ್ಕೆ ಬಂದಿದ್ಯಾ, ಆಚೆ ಹೋಗಯ್ಯ ಅಂತಂದ್ಯಾನೆ. ಇಲ್ಲೇ ನೋಡ್ತೀಯ, ಅಲ್ಲಿ ಹೋಗಯ್ಯ ಅಂತಂತೆ. ಅವನು ಬಾಲ್ ತೆಕ್ಕೊಂಡು ಇಳಿಸ್ತಾ ಹೋಗಿ ದೇವಸ್ಥಾನ ಹತ್ರ ಕಾಣ್ತಲ್ಲ ವೇದಿಕೆ ಎಲ್ಲ ಇಳಿ ಹೋಗ್ತೇನೆ. ಅದಕ್ಕೆ ಹೆಂಗಸ್ಗಳೆಲ್ಲ ಬಂದ್ರಲ್ಲ, ಇಲ್ಲೇ ನೋಡ್ತೀರ ವೇದಿಕೆ ಇದೆ, ವೇದಿಕೆ ನೋಡ್ಕೊಂಡು ಹೋಗಿ ಹೋಗಿ ಅಂತಂದಂತೆ. ಅವು ಹೆಂಗಸೆಲ್ಲ ಇಳಿದು ವೇದಿಕೆಗೆ ಹೋದರು, ಯಾರೋ ಹೇಳ್ತೀಯಾರೆ ಅಂದ್ಬಿಟ್ಟು. ಇವರು ನಮ್ಮ ನೆಂಟರು ಹಿಂದ್ಗಡೆ ಬರ್ತಿದ್ದಾರೋ ದೂರ ನೋಡ್ಯಾರೆ ಗುರುನಾಥರು, ಗೊತ್ತಾಗ್ಬಿಟ್ಟಿತ್ತು ಅವ್ರಿಗೆ, ಸೆನ್ಸ್ ಮಾಡ್ಯಾರೆ ಗುರು. ಅವ್ರಿಗೊಂಥರ ಸಂತೋಷ ಅಂತ ಏನೋ ನಾನಾ ಥರ ಭಾವಾಭಿಷೇಕ ಆಗ್ಬಿಟ್ಟು ಕಣ್ಣು ನಿಂತ್ಕೊಂಡ್ಬಿಟ್ಟ. ಯಾಕೆ ನಿಂತಿದೆಯಾ, ನಾನೇ ಕಣೆ ಅವನು, ಹೋಗಯ್ಯ ಅಲ್ಲಿ ದೇವ್ರ ದರ್ಶನ ಮಾಡಯ್ಯ, ನನ್ನೇ ನೋಡ್ತೀಯ ಅಂತಂದು. ಇವರು ತಲೆ ತೆಗೆಸ್ಕೊಂಡು ನಮಸ್ಕಾರ ಮಾಡುವಷ್ಟು ಒಂಥರ ವಿಕಲ್ಪ ಆಗ್ಬಿಡ್ತು ಮನಸ್ಸು. ಭಾವೋದ್ರೇಕಕ್ಕೊಳಗಾದ್ರು ಹೋದರು. ಮತ್ತೆ ತಿರುಗಿ ನೋಡ್ತಾರೆ, ಇಳಿದು ಹೋಗ್ತಾ ಇದ್ದಾರೆ. ಕೆರೆ ಖಾಲಿ ಇತ್ತಂತೆ, ಪಕ್ಕದಲ್ಲಿ ಕೆರೆ, ಇಳಿದು ಹೋಗ್ತಾ ಇದ್ದಾರೆ ಗುರುನಾಥರು. ಅವ್ರು ಹೇಳಿದರು, ಗುರುನಾಥ ನಂಗೆ ಕಾಣಿಸ್ಕೊಂಡು 3 ವರ್ಷ ಆಯಿತು, ಗೊತ್ತಾಗಿದೆ ಅವ್ರಿಗೆ, 3 ವರ್ಷ ಆಯ್ತು ಸಂಪುಟದಲ್ಲಿ ಇದ್ದರು. ಅವ್ರು ವೇದಿಕೆ ಇದೇನು ಕಳಿಸಿರೋ ನಮಸ್ಕಾರ ಮಾಡಿ ಅಂತ. ಮತ್ತು ಅವನು ಅಷ್ಟೇ ಡ್ರೈವರು, ಮತ್ತು ಮೊನ್ನೆ ಸಿಗ್ತೀನಿ ದರ್ಶನ ಆದ್ಮೇಲೆ ಗೊತ್ತಾಯ್ತು ಸಹ, ಗೊತ್ತಾಗಲಿಲ್ಲ, ರೇಗೆ ಬಿಟ್ಟೆ ಅವ್ನ ಬೇರೆ. ದರ್ಶನ ಆದಮೇಲೆ ನಮ್ಮ ಮಕ್ಕಳೆಲ್ಲ ಇಂಜಿನಿಯರೆಲ್ಲ ಆಗಿ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿದ್ದೀನಿ ಅಂತ ಒಂದು ಆದಾಗ 7-8 ವರ್ಷಕ್ಕೆ ಐದಾರು ಸಿಗ್ತಾನೋ ಹೇಳ್ದೆ ಡ್ರೈವರು. ರವಿ ಅಂತ ನನ್ನ ಹೆಸರಂತ ಮರ್ತ್ಬಿಟ್ಟೆ. ಈಗ ಚೆನ್ನಾಗಿದ್ದೀವಿ, ಮಗ ಎಲ್ಲ ಇಂಜಿನಿಯರ್ ಆಗಿ ಕೆಲಸ ಸೇರ್ಕೊಂಡ, ಮಗಳು ಕೆಲಸ ಸೇರ್ಕೊಂಡ್ಲು, ವೆಲ್ ಸೆಟ್ಲ್ಡು ಸರ್. ಈಗ ನಾವು ಚೆನ್ನಾಗಿದ್ದೀನಿ. ಕಷ್ಟಪಡ್ತಿದ್ದೆ ನಾನು, ಬರೀ ಒಂದು ಆಟೋ ಇದು ವ್ಯಾನ್ ಇಟ್ಕೊಂಡು, ಕಾರ್ ಇಟ್ಕೊಂಡು. ಈಗೆಲ್ಲ ಸೆಟ್ಲಾಯ್ತು, ಜೀವನದಲ್ಲಿ ಸೆಟ್ಲಾಯ್ತು ಸರ್ ದರ್ಶನ ಆದಮೇಲೆ. ಈಗ ಆದಾಗ ಹೋಗಿ ಬರ್ತಾ ಇರ್ತೀನಿ ಸಕ್ರಪಟ್ಟಣಕ್ಕೆ ಅಂತಂದು.
ಮತ್ತೊಂದು ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತಂದರೆ, ಶೃಂಗೇರಿಯ ಜಗದ್ಗುರು ಸನ್ನಿಧಾನದವರು ಇಲ್ಲಿಗೆ ಬಂದಾಗ ಅಭೂತಪೂರ್ವವಾಗಿರ್ತಕ್ಕಂತಹ ಸಂಭ್ರಮ, ಬಹುಶಃ ನಭೂತ ನ ಭವಿಷ್ಯತಿ, ಹಿಂದೆ ನಡೆದಿಲ್ಲ, ಮುಂದೆ ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ, ಅದನ್ನು ನಾವು ಸಾಕ್ಷಿ ಮಾಡಿಕೊಂಡಿದ್ದೇವೆ. ಸಖರಾಯಪಟ್ಟಣ, ಇಡೀ ಸಖರಾಯಪಟ್ಟಣ ಕಂಗೊಳಿಸ್ತಾ ಇತ್ತು. ಎಲ್ಲ ಕಡೆಯಲ್ಲೂ ಬೀದಿ ಬೀದಿಗಳಲ್ಲಿ ಚಪ್ರ, ಮತ್ತು ಅವ್ರ ಮನೆಯಲ್ಲಿ ಬಿಡಾರ. ಅದರ ಜೊತೆ ಜೊತೆಯಲ್ಲಿ ಇಡೀ ಜನ ಎಲ್ಲರೂ ಕೂಡ ಎಲ್ಲರೂ ಗುರುಗಳನ್ನು ಅತ್ಯಂತ ಸಮೀಪದಿಂದ ನೋಡಿದ್ದು, ಪಾತಕಗಳನ್ನು ತಂದುಬಿಟ್ಟು ಅವರಾಗೆ ಪಾತಕಗಳಿಟ್ಟು ಮನೆಯಲ್ಲಿ ಪಾದಕ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹೀಗೆಲ್ಲ ಮಾಡುವಾಗ ಈ ಮನೆ ಏನಿದೆ, ಅವರು ಹುಟ್ಟಿದ ಮನೆ ಏನಿದೆ ನಮ್ಮ ಮನೆ, ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಗೌರಿಶಂಕರ್ ಅವರು ಇದನ್ನೇ ಆಫೀಸ್ ಮಾಡ್ಕೊಂಡಿದ್ರು ನಮ್ಮ ಮನೇನ. ಅವರು ಮತ್ತು ಅವರ ಶಿಷ್ಯರು ಅವರೆಲ್ಲ ಕೂಡ ಈಗ ಆಡಳಿತಾಧಿಕಾರಿಗಳು ಮತ್ತು ಆಫೀಸರೆಲ್ಲ ನಮ್ಮ ಮನೆಯಲ್ಲೇ ಇಲ್ಲಿ ಬಿಡಾರ ಮಾಡ್ತಿದ್ರು. ಅದಕ್ಕೆ ಚಿಕ್ಕಪ್ಪನವ್ರು ಹೇಳಿದಾಗ ಅವರು ಇದು ಮನೆ, ಅವರು ಹುಟ್ಟಿದ್ದೇ ಮನೆ, ಇದು ಗುರುಭವನ, ಗುರುಮನೆಯೇ ಇದು ಕೂಡ. ಹಾಗಾಗಿ ಅವರೆಲ್ಲ ಬಂದು ಇಲ್ಲೇ ಬಿಡಾರ ಮಾಡ್ಕೊಂಡು ಹೋಗ್ತಿದ್ರು. ಇದು ಗುರುಗಳಿಗೆ ಸೇರಿರ್ತಕ್ಕಂಥ ದಯ. ಹಾಗಾಗಿ ಅಂಥ ಒಂದು ಸೌಕರ್ಯ, ಸೌಲಭ್ಯ, ಸೌಭಾಗ್ಯ ನನಗೂ ಸಿಗ್ತಲ್ಲ ಅಂತಕ್ಕಂಥ ಒಂದು ಸಂತೋಷ ಇದೆ. ಹಾಗೆ ಜಗದ್ಗುರುಗಳೆಲ್ಲ ಕೂಡ ಬಂದಾಗ ಇಲ್ಲಿ ನಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡಿ ಪಾದಪೂಜೆಯನ್ನು ಮಾಡಿದ್ದೆ. ಅದು ನಮಗೆ ತುಂಬ ಸಂತೋಷ ಕೊಡ್ತಕ್ಕಂಥ ವಿಷಯ. ಈ ಅಂದರೆ ಹಣದ ಬಗ್ಗೆ ಅವ್ರಿಗೆಷ್ಟು ಯಾವುದೇ ವ್ಯಾಮೋಹ ಇರಲಿಲ್ಲ. ಮತ್ತು ಬೇಕಾದ ಕಷ್ಟ ಇದ್ದೆ ಅಂತವ್ರು ಬಂದವ್ರಿಗೆ ಒಂದು ಸ್ವಲ್ಪ ಹಣನೇ ಕೊಟ್ಬಿಟ್ಟು ಪಂಚೆಯಿಂದ ಒಂದು ಸರಿ ಹೀಗೆ ಅಂದ್ಕೊಂಡ್ಬಿಟ್ಟು ಒಂದು ನಾಣ್ಯನೋ 10 ರೂಪಾಯೋ 50 ರೂಪಾಯಿನೋ ಕೊಟ್ಬಿಡೋರು, ಇದನ್ನ ಇಟ್ಕೋ ಒಳ್ಳೇದಾಗುತ್ತೆ ಮುಂದಕ್ಕೆ ಹೋಗು ಅಂತ.
ಪಂಚಲ್ಲಿ ಏನೂ ಇರ್ತಿರಲಿಲ್ಲ, ಅದೇನು ಹೀಗಂದಾಕ್ಷ ಅದೇನು ಕೈ ಹಣ ಬರ್ತಾಯಿತ್ತು. ಅದನ್ನು ಅವ್ರು ಕೊಟ್ಟಿದ್ದಂಟು ಹೌದು, ಅದನ್ನು ಅವ್ರು ತೆಗೆದಿಟ್ಕೊಂಡು ದೇವ್ರ ಮೇಲೆ ಇಟ್ಕೊಂಡು ನಮಗೆ ಅದರಿಂದ ಉದ್ಧಾರ ಆಗಿದ್ದೀವಿ, ನಾವು ಬೇಕಾದಷ್ಟು ಅನುಕೂಲ ಆಗಿದೆ ಅಂತಂದು ಹೇಳಿರೋದನ್ನು ಕೇಳಿದ್ದೀನಿ. ಇಂತಹ ಒಂದು ಪವಾಡ ಪುರುಷರ ಬಗ್ಗೆ ನಾನು ಅವರು ಸಿಕ್ಸ್ಕೊಂಡಿದ್ದು ನೋಡಿ, ಬರೀ ಒಂದು ಪಂಚೆ ಉಟ್ಕೊಳ್ತಿದ್ರು, ಹೀಗೆ ಸಿಕ್ಕೊಳ್ಳೋರು ಅಷ್ಟೇ. ಆದರೆ ಅವ್ರಿಗೆ ಮನಸ್ಸು ಬಂದ ಸಂದರ್ಭದಲ್ಲಿ ಹೀಗೆ ಪಂಚೆ ಹಿಂಗೆ ಕೈ ಹಾಕ್ಬಿಟ್ರೆ ಅದು ದುಡ್ಡು ಬೇಕೋ ಅಥವಾ ಇನ್ನೊಂದು ಬೇಕೋ, ಒಂದು ಪ್ರಸಾದನೋ ಎಂಥದ್ದೋ ಒಂದು ಸಿಕ್ಬಿಡ್ತಾಯಿತ್ತು. ಅದು ಎಲ್ರಿಗೂ ಸಿಗ್ತಿರಲಿಲ್ಲ. ಬಹುಶಃ ಆ ಸಂದರ್ಭದಲ್ಲಿ ಅವ್ರಿಗೆ ಏನು ಅವರ ಹಣೆ ಬರ ಚೆನ್ನಾಗಿದ್ದರೆ, ಅವ್ರು ಇದಾಗಿದ್ದರೆ ಸಿಗ್ತಾಯಿತ್ತು ಅಂತ ಕಾಣಿಸುತ್ತೆ. ಈ ರೀತಿ ದೃಶ್ಯಗಳನ್ನು ನಾನು ಸುಮಾರು ಬಾರಿ ನೋಡಿದ್ದೇನೆ. ಮತ್ತು ಅವರ ವೈರಾಗ್ಯದ ತುತ್ತ ತುದಿಗೆ ಹೊರಟೋಗ್ಬಿಟ್ಟಿದ್ರು. ಅದ್ವೈತ ತತ್ವ ಅಂತ ಏನಿದೆ ಅದು ಪೂರ್ತಿ ಅವರು ಆವರಿಸ್ಕೊಂಡ್ಬಿಟ್ಟಿತ್ತು. ಶರೀರ ಅವ್ರು ನನಗೆ ಹೇಳೋರು, ಇದು ಪಿಶಾಚಿ ಶರೀರ ಕಣಯ್ಯ, ಇದನ್ನ ಶರೀರ ಇದು ನಮ್ಮದೆಲ್ಲ, ಇದು ಬಿಟ್ಟಾಕೆ ಎಲ್ಲವನ್ನು ಎಲ್ಲ ವಿಚಾರ ಬಿಟ್ಟಾಕ್ತಾ ಬಾ, ಸರಿಯಾಗುತ್ತೆ ಅದೇಯ ಅಂತ ನನ್ನ ಹತ್ರ ಹೇಳಿದ್ದು. ಇದಕ್ಕೆ ಯಾಕೆ ಅಷ್ಟೊಂದು ಬೆಲೆ ಕೊಡ್ತೀಯ ನೀನು ದೇಹಕ್ಕೆ ಅಂತ ಈ ಮಾತುಗಳನ್ನು ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಮತ್ತು ಅವರು ಏನೆಲ್ಲ ಹೇಳ್ತಿದ್ರು 40 ವರ್ಷದ ಹಿಂದಿನ ಮಾತು, ಅದೆಲ್ಲ ಸತ್ಯ ಆಗಿದೆ. ತಲೆಮಾರುಗಳ ಬಗ್ಗೆ ಹೇಳಿದಾಗಲಾಗಲಿ, ಇನ್ನೊಬ್ಬರ ಬಗ್ಗೆ ಹೇಳಿದ್ದಾಗಲಿ, ನೀವು ಇಂಥದ್ದನ್ನು ಇಟ್ಕೊತ ಇದ್ದಿದ್ದಾಗಲಿ, ಅದೆಲ್ಲ ಅವ್ರ ಬಾಯಿಂದ ಬಂದಿದ್ದು. ಬಹುಶಃ ನನಗೆ ಸಾಮಾಜಿಕವಾಗಿರ್ತಕ್ಕಂಥ ಗೌರವ ಮನ್ನಣೆ ಎಲ್ಲ ಸಿಕ್ಕಬೇಕಾದ್ರೆ ಅವರ ಆಶೀರ್ವಾದವೇ ಕಾರಣ, ಅದಂತೂ ಸತ್ಯ. ಆದರೆ ನಾನು ಬೇರೆ ಥರದಲ್ಲಿ ಅಷ್ಟೊಂದು ಏನದಕ್ಕೆ ಉದ್ವೇಗ ಅಂತ ಹೇಳೋಣ ಏನೋ ಗೊತ್ತಿಲ್ಲ, ಅದನ್ನೇನು ಹೇಳಬೇಕಂತ. ಆದರೆ ನನಗೊಂದು ಹೆಮ್ಮೆ ಇದೆ, ಅಂಥವರು ನನ್ನ ಚಿಕ್ಕಪ್ಪ ಆಗಿದ್ದರು ಅಂತಕ್ಕಂಥದ್ದೊಂದು ಹೆಮ್ಮೆ ಇದೆ. ಅಷ್ಟೇ ಗೌರವ ಇದೆ, ಅಷ್ಟೇ ಪ್ರೀತಿನೂ ಇದೆ. ಅವ್ರ ಮನೆಯಲ್ಲಿ ವಾಸ ಮಾಡ್ಕೊಂಡು ನಾನು ನೆಮ್ಮದಿಯಾಗಿ ಇವತ್ತಿನ ತನಕ 75ನೇ ವರ್ಷಕ್ಕೆ ನಾನು ಇವತ್ತು ಕಾಲಿಟ್ಟಿದ್ದೀನಿ. ಅದೆಲ್ಲವೂ ಕೂಡ ಹಿರಿಯರ ಆಶೀರ್ವಾದ, ಅವರು ನನಗೆ ಹಾಕಿದಂಥ ಒಂದು ಜನಿವಾರ ಏನಿದೆ, ಚೂಡಾಕರ್ಮ ಏನಿದೆ, ವಿವಾಹ ಏನಿದೆ, ಇದೆಲ್ಲವನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತೇನೆ. ನಮ್ಮ ಚಿಕ್ಕಪ್ಪನವ್ರಿಗೆ ಸಿಹಿ ತುಂಬ ಇಷ್ಟ, ಯಾವುದೇ ಸಿಹಿಯನ್ನು ಕೂಡ. ಆದರೆ ಏನೇ ತೆಕ್ಕೊಂಡ್ರೂ ಕೂಡ ಜೊತೆಯಲ್ಲೊಬ್ಬರು ಇದ್ದವ್ರಿಗೆ ಮೊದಲು ಕೊಟ್ಟುಬಿಟ್ಟು ಆಮೇಲೆ ತಿಂತಕ್ಕಂಥದ್ದು. ವಿಶೇಷವಾಗಿ ಕಡಲೆಬೇಳೆ ಒಬ್ಬಟ್ಟು ದಾಸಯ್ಯನಿಗೆ ಮಾಡ್ತಕ್ಕಂಥದ್ದು ವಿಶೇಷ. ಪಾಯಸ ಕಡಲೆಬೇಳೆ ಒಬ್ಬಟ್ಟನ್ನು ದಾಸಯ್ಯನ ಪೂಜೆ ವಿಶೇಷವಾಗಿ ನಾವು ದೇವರು ಸೇವೆ ಏನು ಮಾಡ್ತೀವಿ ಶ್ರಾವಣ ಶನಿವಾರದಲ್ಲಿ, ಅದನ್ನು ಮಾಡೇ ಮಾಡ್ತಿದ್ನು. ಆವಾಗ ಅಕಸ್ಮಾತ್ ಬರಲಿಕ್ಕಾಗದೆ ಹೋದರೆ ರಾತ್ರಿ ಎಷ್ಟೊತ್ತಾದರೂ ಒಂದು ಕೆಲವು ಸಂದರ್ಭದಲ್ಲಿ ಬೆಳಗಿನ ಜಾವ ಮಾರನೇ ದಿವಸ ಬೆಳಗ್ಗೆ ಬಂದು ಅದಕ್ಕೆ ಪ್ರಸಾದ ಕೊಡು ಅನ್ನೋರು. ನಮ್ಮ ತಾಯಿ ಮಾಡಿದ ಒಬ್ಬಟ್ಟನ್ನು ತೆಗೆದಿಟ್ಟಿರ್ತಿದ್ರು. ಒಬ್ಬಟ್ಟನ್ನು ಹಾಕಿ ಬಿಸಿ ಹಾಲು ಹಾಕಿ ತುಪ್ಪ ಹಾಕಿಬಿಟ್ಟು ಸಕ್ಕರೆ ಹಾಕಿಕೊಟ್ರೆ, ಅದ್ರ ಜೊತೆಲಿ ಒಂದು ಇಬ್ಬರು ಇರೋದು ಫಸ್ಟ್ ಅವ್ರಿಗೆ ಕೊಟ್ಬಿಟ್ಟು ತಾವು ತಗೊಳ್ಳೋರು. ತುಂಬ ಇಷ್ಟಪಟ್ಕೊಂಡು ತಿನ್ನೋರು.
ತುಂಬ ಸಂತೋಷ ಪಡ್ತಾಯಿದ್ರು. ನಮ್ಮ ಅಮ್ಮನಿಗೊಂದಷ್ಟು ಅವ್ರು ಬಂದುಬಿಟ್ಟು ಹೋದರೆ ಭಾಳಷ್ಟು ಸಮಾಧಾನ ನಮ್ಮ ಅಮ್ಮನಿಗೆ. ಅದು ನಾನು ನೋಡಿಲ್ಲ, ಬಟ್ ಹೇಳೋರು. ಹಲಸಿನ ಹಣ್ಣಿನ ವಿಚಾರದಲ್ಲಿ ಬಂದಾಗ ನಾನು ನೇರ ನೋಡಿಲ್ಲೇ ಹೋದರೂ ಅವ್ರು ಮಾತಾಡಿದ್ದನ್ನು ಕೇಳಿಸ್ಕೊತಾ ಇದ್ದೆ. ಬಟ್ ಹಲಸಿನ ಹಣ್ಣನ್ನು ಯಾರು ಕುಯ್ದರು ಅಂದರೆ ನಮ್ಮನೆಗೆ ಅದು ಒಂದಿಷ್ಟು ಗ್ಯಾರಂಟಿ. ಆವಾಗ ಹೇಳಿದ್ರೆ ಶಾಡೆಗಳು ಅಂತ ಹೇಳಿ ಆ ಥರ ಒಂದು ಶಾಡೆ ಕಳಿಸೋರು. ಮತ್ತು ಹಲಸಿನ ಹಣ್ಣನ್ನು ತುಂಬ ಚೆನ್ನಾಗಿದ್ದರೆ ಅದಕ್ಕೆ ಇನ್ನೂ ಅದನ್ನು ಜೇನುತುಪ್ಪದಲ್ಲಿ ಅದ್ಕೊಂಡು ತಿಂದರು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ತುಂಬ ಇನ್ನೂ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ನಾನು ಎಷ್ಟೋ ಸರಿ ಅದನ್ನು ಪ್ರಯೋಗ ಮಾಡಿದ್ದುಂಟು. ಆದರೆ ಅವರು ಕಳಿಸ್ಕೊಡ್ತಾಯಿದ್ರು ಹಲಸಿನಣ್ಣ. ಕೆಂಪು ಹಲಸು ಅಂತ ಬರ್ತಾಯಿತ್ತೊಂದು, ಕೆಂಪದ ಹಣ್ಣು ತೊಳೆ, ಕೆಂಪಿನ ತೊಳೆ, ಚಂದ್ರ ಹಲಸು ಅಂತ ಹೇಳಿರೋದನ್ನು ಕೇಳಿದ್ದೀನಿ. ಇಂತಹ ಒಂದು ಪವಾಡ ಪುರುಷರ ಬಗ್ಗೆ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.